ಅಲ್ಲ, ನಂದೇನು ತಪ್ಪಿದೆ? ಅಕ್ಕಪಕ್ಕದ ಮನೆಯವರೆಲ್ಲ ಈ ರೀತಿ ಮಾತಾಡ್ತಿದಾರಲ್ಲ. ಏನೂ ತಪ್ಪು ಮಾಡಿದೆ ಸುಮ್ಮ ಸುಮ್ಮನೆ ಕಳಂಕ ಹೊತ್ಕೊಂಡ್ರೆ ಯಾರಿಗೆ ತಾನೇ ಬೇಜಾರಾಗಲ್ಲ? ಇಲ್ಲ, ಇವತ್ತು ಅವರೆಲ್ಲ ಮಾತಾಡ್ಕೊಂಡಿದ್ದನ್ನ ನಾನು ಇವ್ರಿಗೆ ಹೇಳಲೇಬೇಕು.
ಅಮ್ಮ ನಿನ್ನ ಕರಿತಿದ್ರು.
ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು.
ಏನದು?
ಅದು ಅಕ್ಕಪಕ್ಕದ ಮನೆಯವರೆಲ್ಲ ನನ್ನ ಮೇಲೆ ತುಂಬ ತಪ್ಪಾಗಿ ಮಾತಾಡ್ಕೋತಿದ್ದಾರೆ. ಮದುವೆ ಆಗಿ 6 ತಿಂಗಳಾದರೂ ಇನ್ನೂ ಏನೂ ಇಲ್ಲ, ಗಂಡ ಹೆಂಡತಿ ಇಬ್ಬರು ಖುಷಿಯಾಗಿ ಜೊತೆಗೆ ಹೋಗಿದ್ದನ್ನ ಒಂದು ದಿವಸನೂ ನೋಡಲಿಲ್ಲ, ಇವಳೇ ಸರಿ ಇಲ್ಲ ಅನ್ಸುತ್ತೆ, ಹಾಗೆ ಹೀಗೆ ಅಂತ ಮಾತಾಡ್ಕೋತಿದ್ರು. ಅದು ನನ್ನ ಕಿವಿಗೆ ಬಿತ್ತು ರೀ, ನನಗೆ ತುಂಬ ಬೇಜಾರಾಯಿತು.
ಅದಕ್ಕೆ ನನ್ನೇನು ಮಾಡು ಅಂತೀಯ?
ಅಲ್ಲ, ಇನ್ನೂ ಎಷ್ಟು ದಿವಸ ಹೀಗೆ ದೂರ ದೂರ ಇರೋದು?
ಅದಕ್ಕೆ ನಾನು ಹೇಳಿದ್ ನಿನಗೆ, ನೀನು ತವ್ರ ಮನೆಗೆ ಹೋಗು ಅಂತ. ಅಲ್ಲಿಗೆ ಹೋಗಿದ್ದಿದ್ರೆ ಈ ಮಾತುಗಳನ್ನೆಲ್ಲ ಕೇಳಬೇಕಾಗಿತ್ತ ನೀನು? ಹೇಳು.
ಅಲ್ಲ, ಅಪ್ಪ ಅಮ್ಮ ಏನಕ್ಕೆ ಬಂದೆ ಅಂತ ಕೇಳಿದ್ರೆ ನಾನು ಏನು ಉತ್ತರ ಕೊಡಲಿ?
ನೋಡು ಸುಮ, ನನಗದೆಲ್ಲ ಬೇಕಾಗಿಲ್ಲ. ನಿನಗೆ ಇಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಇರಬೇಕು ಅನ್ಸಿದ್ರೆ ಇರು, ಇಲ್ಲ ಅಂದ್ರೆ ನೀನು ತವ್ರ ಮನೆಗೆ ಹೋಗ್ತಾ ಇರು. ಸುಮ್ಮನೆ ಅವ್ರಂತಾರೆ ಇವ್ರಂತಾರೆ ಅಂತ ಇಲ್ದಿರೋ ವಿಷಯ ಎಲ್ಲ ತೊಗೊಂಡು ಬಂದು ನನ್ನ ತಲೆ ತಿನ್ಬೇಡ. ನಾನು ಇರೋದೇ ಹೀಗೆ.
ಅಂದರೆ ಇವ್ರಿಗೆ ನಾನು ಬೇಕಾಗಿಲ್ಲ. ಹಾಗಾದರೆ ಈ ಮನೇಲಿ ನಾನು ಕೆಲಸದವಳ ಥರ ಇರಬೇಕಾ? ನನಗೂ ಫೀಲಿಂಗ್ಸ್ ಅನ್ನೋದು ಇರುತ್ತಲ್ವ? ಇವ್ರು ಯಾರು ಅದನ್ನ ಅರ್ಥನೇ ಮಾಡ್ಕೋತಿಲ್ವಲ್ಲ? ಈ ವಿಷಯನ ಅತ್ತೆ ಮಾವಂಗೆ ಹೇಳೋಕ್ಕೂ ಆಗಲ್ಲ. ಇಲ್ಲ, ನಾನು ಇದೇ ಥರ ಇಲ್ಲಿದ್ರೆ ಇವತ್ತು ಅಕ್ಕಪಕ್ಕದ ಮನೆಯವ್ರು ಅಂತಿದ್ದಾರೆ, ನಾಳೆ ಮನೆಯವರೇ ಅಂತಾರೆ. ಇಲ್ಲ, ನಾನಿಲ್ಲಿ ಇರಬಾರ್ದು. ಅತ್ತೆ, ಏನಮ್ಮ ಸುಮಾ? ಅತ್ತೆ, ನಾನು ಮದುವೆ ಆಗಿ 6 ತಿಂಗಳಾಯಿತು, ಇಲ್ಲಿವರೆಗೂ ತವ್ರ ಮನೆಗೆ ಹೋಗಿಲ್ಲ. ಒಂದು ತಿಂಗಳ ಮಟ್ಟಿಗೆ ನಾನು ಅಮ್ಮನ ಮನೆಗೆ ಹೋಗಿ ಬರ್ತೀನಿ ಅತ್ತೆ. ಸರಿ ಅಮ್ಮ, ಹೋಗ್ಬಾ.
ಓ, ಏನದ್ಕೆ ನೀವು ಅಣ್ಣ ಎಲ್ಲಾದರೂ ಟ್ರಿಪ್ ಹೋಗ್ತಿದ್ದೀರಾ? ಏನೋ ಅಮ್ಮ ಹೋಗ್ಬಾ ಅಂತ ಹೇಳ್ತಿದ್ರಲ್ಲ.
ಟ್ರಿಪ್ಪಲ್ಲಪ್ಪ, ಸುಮಂಗೆ ಅವ್ರ ತವ್ರ ಮನೆಗೆ ಹೋಗಬೇಕು ಅನಿಸ್ತಿದೆಯಂತೆ. ಮದುವೆ ಆಗಿ 6 ತಿಂಗಳಾಯಿತು, ಅವಳು ಇಲ್ಲಿವರೆಗೂ ಅವ್ರ ತವ್ರ ಮನೆಗೆ ಹೋಗೇ ಇಲ್ಲ. ಅದಕ್ಕೆ ಒಂದು ತಿಂಗಳು ಇದ್ದು ಬರ್ತೀನಿ ಅತ್ತೆ ಅಂದ್ಲು. ಸರಿ ಅಮ್ಮ ಹೋಗ್ಬಾ ಅಂದೆ.
ಓ ಹಾಗಾ? ಅದು ಸರಿ, ಅತ್ತಿಗೆ ತವ್ರ ಮನೆಗೆ ಹೊಟ್ಟೋದ್ರೆ ಎಲ್ಲ ಕೆಲಸನೂ ನೀನು ಒಬ್ಳ ಕೈಲೇ ನಿಭಾಯಿಸೋಕ್ಕಾಗುತ್ತೇನಮ್ಮ? ನೀನು ನೋಡಿದ್ರೆ ಆಗಾಗ ಸೊಂಟ ನೋವು ಮಂಡಿ ನೋವು ಅಂತಿರ್ತೀಯಲ್ಲ, ಅದಕ್ಕೆ ಕೇಳಿದೆ.
ನನಗೂ ಒಬ್ಳೆ ಎಲ್ಲ ಕೆಲಸನೂ ನಿಭಾಯಿಸೋಕ್ಕಾಗಲ್ಲ. ಈಗ ಸುಮಾ ಹೋದ್ರೇನು, ಶರಣ್ಯ ಇದ್ದಾಳಲ್ಲ, ನಾನು ಅವಳು ಇಬ್ಬರು ಸೇರ್ಕೊಂಡು ಮನೆ ಕೆಲಸ ಎಲ್ಲ ಮಾಡ್ಕೋತೀವಿ.
ಅಮ್ಮ, ನನಗೆ ತಿಂಡಿ ಕೊಡು.
ಸುಮಾ ಹೋಗಮ್ಮ, ನೀನು ಕಿರಣ್ಗೆ ತಿಂಡಿ ಹಾಕೊಡು, ನಾನು ಆಮೇಲೆ ಬರ್ತೀನಿ. ಸರಿ ಅತ್ತೆ.
ಅಲ್ಲ ಕಣಮ್ಮ, ಅತ್ತಿಗೆ ಅವ್ರ ತವ್ರ ಮನೆಗೆ ಹೋಗ್ಲಿ, ನಾನು ಬೇಡ ಅಂತಿಲ್ಲ. ನಿವೇದಿತಾ ನೀನು ಇಬ್ರು ಸೇರ್ಕೊಂಡು ಮನೆ ಕೆಲಸ ಎಲ್ಲ ಮಾಡ್ಕೋಬೋದಲ್ಲ. ನಮಗೂ ಈಗ ಹೊಸ್ದಾಗ್ ತಾನೇ ಮದುವೆ ಆಗಿರೋದು. ಶರಣ್ಯ ಮನೆ ಕೆಲಸ ಎಲ್ಲ ಈಗಲೇ ಮಾಡಬೇಕು ಅಂದ್ರೆ ಅವಳಿಗೂ ಬೇಜಾರಾಗಲ್ಲೇನಮ್ಮ?
ಎಲ್ಲ ಕೆಲಸನೂ ನಾನೇನು ಅವಳೊಬ್ಳಿಗೆ ಹೇಳಲ್ಲಪ್ಪ, ನಾನು ಆದಷ್ಟು ಮಾಡ್ಕೋತೀನಿ. ಸಣ್ಣ ಪುಟ್ಟ ಕೆಲಸ ಮಾಡಿಕೊಟ್ರೆ ಸಾಕು.
ಇಲ್ಲ ಅಮ್ಮ, ಸಾಧ್ಯನೇ ಇಲ್ಲ. ನೋಡು, ನೀನು ಈ ರೀತಿ ಹಠ ಹಿಡಿಯೋದಾದ್ರೆ ನಾನು ಶರಣ್ಯ ಬೇರೆ ಮನೆ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ.
ಅಲ್ಲ, ನಾನು ಏನಂದೆ ಅಂತ ಶರಣ್ ಈ ರೀತಿ ಮಾತಾಡ್ಬಿಟ್ಟು ಹೋದ. ಪಾಪ ಸುಮ, ಅವಳಿಗೂ ತವ್ರ ಮನೆಗೆ ಹೋಗ್ಬೇಕು ಅನ್ನೋ ಆಸೆ ಇರುತ್ತಲ್ವಾ? ಇಲ್ಲ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನು ಒಬ್ಬಳೆ ಎಲ್ಲ ಕೆಲಸನೂ ನಿಭಾಯಿಸ್ಕೊಳ್ತೀನಿ. ಸುಮಾ ಅವ್ರ ತವ್ರ ಮನೆಗೆ ಹೋಗಿ ಬರಲಿ. ಅತ್ತೆ, ಅತ್ತೆ, ನಾನು ತವ್ರ ಮನೆಗೆ ಹೋದರೆ ನಿಮಗೆ ಎಲ್ಲ ಕೆಲಸನೂ ನಿಭಾಯಿಸೋಕೆ ಕಷ್ಟ ಆಗುತ್ತಲ್ವಾ? ಹಾಗೇನಿಲ್ಲ ಸುಮಾ, ಶರಣ್ಯ ನಿವೇದಿತಾ ಇಬ್ಬರು ಇದ್ದಾರಲ್ಲ, ಅವರಿಗೂ ಸ್ವಲ್ಪ ಕೆಲಸ ಹೇಳ್ತೀನಿ. ಆದಷ್ಟು ನಾನೇ ಎಲ್ಲ ಕೆಲಸ ನಿಭಾಯಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಇಲ್ಲಿ ಬಗ್ಗೆ ನೀನೇನು ಯೋಚನೆ ಮಾಡಬೇಡಮ್ಮ, ಆರಾಮಾಗಿ ಹೋಗ್ಬಾ. ಅತ್ತೆ, ನನ್ನಿಂದ ನಿಮಗೇನಾದರೂ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ಅತ್ತೆ. ಅಯ್ಯಯ್ಯೋ ಸುಮಾ, ಎಂತ ಮಾತಾಡ್ತಿದ್ಯಮ್ಮ? ಎಷ್ಟೋ ವಿಷಯಗಳನ್ನ ನನ್ನ ಮಗಳು ನಿವೇದಿತಾನೇ ಅರ್ಥ ಮಾಡ್ಕೊಂಡಿಲ್ಲ, ಅಂಥದ್ರಲ್ಲಿ ನೀನು ಎಲ್ಲ ವಿಷಯನೂ ಅರ್ಥ ಮಾಡ್ಕೊಂಡು ನಿಭಾಯಿಸ್ಕೊಂಡು ಹೋಗ್ತಿದ್ಯಾ. ನಿನ್ನಂಥ ಸೊಸೆನ ಪಡೆಯೋಕ್ಕೆ ನಿಜಕ್ಕೂ ನಾನು ಪುಣ್ಯ ಮಾಡಿದ್ದೆ. ಕ್ಷಮೆ ಎಲ್ಲ ಕೇಳಬಾರ್ದಮ್ಮ. ನೋಡು, ನನ್ನ ಆಶೀರ್ವಾದ ಯಾವಾಗಲೂ ನಿನಗಿದ್ದೇ ಇರುತ್ತೆ. ಇಲ್ಲಿ ಬಗ್ಗೆ ನೀನು ಏನೂ ಯೋಚನೆ ಮಾಡಬೇಡ, ಆರಾಮಾಗಿ ತವರಲ್ಲಿ ಖುಷಿ ಖುಷಿಯಾಗಿದ್ದು ಬಾ. ಸರಿ ಅತ್ತೆ, ಆದರೆ ದಿನಾ ನೀನು ನನಗೆ ಫೋನ್ ಮಾಡಿ ಮಾತಾಡಬೇಕು, ಸರಿನಾ? <laughs> ಸರಿ ಅತ್ತೆ. ಸರಿ, ಹೋಗಿ ಲಗೇಜ್ ಪ್ಯಾಕ್ ಮಾಡ್ಕೊ, ಹೊರಡುವಂತೆ, ಲೇಟ್ ಆಗುತ್ತೆ. ಕತ್ಲಾಗಕ್ಕೆ ಮುಂಚೆ ಮನೆ ಸೇರ್ಕೊ. ಆಯಿತು ಅತ್ತೆ. ಅದು ನಾನು
ನೋಡು, ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ. ಅದೇನು ಹೇಳಬೇಕು ಅಂತಿದ್ಯೋ ಬೇಗ ಹೇಳು.
ಅದೇ ರೀ, ನಾನು ಇಲ್ಲಿರೋಕ್ಕಾಗಲ್ಲ, ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀನಿ.
ಅಬ್ಬಾ, ಸದ್ಯ ಈಗಲಾದ್ರೂ ಎಲ್ಲ ಅರ್ಥ ಮಾಡ್ಕೊಂಡಿಯಲ್ಲ, ಅರ್ಧ ತಲೆನೋವು ಕಮ್ಮಿ ಆಯ್ತು ನಂಗೆ. ಆಯ್ತು.
ಇಲ್ಲ ಕಿರಣ್, ಇನ್ಮೇಲೆ ನಿಮ್ಗೆ ಯಾವ ಡಿಸ್ಟರ್ಬೆನ್ಸು ಇರಲ್ಲ, ನೀವು ಆರಾಮಾಗಿರ್ಬೋದು. ಹೀಗೆ ಸುಮಾ ಮನೆಯವ್ರಿಗೆಲ್ರಿಗೂ ಹೇಳಿ ತನ್ನ ತಾಯಿ ಮನೆಗೆ ಹೋಗ್ತೀನಿ ಅಂತ ಹೊರಡ್ತಾಳೆ. ಆದರೆ ಸುಮಾ ತಾಯಿ ಮನೆಗೆ ಹೋಗಲ್ಲ, ಅವಳು ಹೋಗೋದು ಅವಳ ಫ್ರೆಂಡ್ ಮನೆಗೆ.
ರಾಜಿ, ಕಾಫಿ ತಂದ್ಕೊಡೆ. ಲೇ ರಾಜಿ. ಅಪ್ಪ, ಅಮ್ಮ ಇನ್ನೂ ಎದ್ದಿಲ್ಲ. ಹೌದಾ? ನೋಡು, ಇಷ್ಟೊತ್ತಾಯ್ತು, ನಂಗೆ ಒಬ್ರು ಕಾಫಿನೇ ಕೊಟ್ಟಿಲ್ಲ. ಸುಮ ಆಗಿದ್ರೆ ಮಾವ ಕಾಫಿ ತಗೊಳ್ಳಿ ಅಂತ ಇಷ್ಟೊತ್ತು ಕೊಟ್ಟಿರೋಳು. ಸರಿ ಬಿಡಿ, ನಾನೇ ಹೋಗಿ ಕಾಫಿ ಮಾಡ್ಕೊಂಡು ಬರ್ತೀನಿ. ಅಯ್ಯೋ, ನೀನು ಯಾಕೆ ಮಾಡ್ತೀಯಾ? ಶರಣ್ಯಾಗ ಹೇಳು, ಅವಳು ಮಾಡ್ಕೊಂಬಂದು ಕೊಡ್ತಾಳೆ. ಸರಿ.
ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ ಪ್ರಕೃತಿ. ಈ ಬಾಲ್ಕನಿಯಲ್ಲಿ ನಿಂತ್ಕೊಂಡು ನೋಡೋಕ್ಕೆ ಇನ್ನೂ ಸೂಪರ್ ಆಗಿದೆ. ಶರಣ್, ಅಲ್ಲಿ ನೋಡಿ, ಆ ಮೋಡಗಳು ಎಷ್ಟು ಚೆನ್ನಾಗಿದೆ.
ಶರಣ್ಯ, ನನಗೆ ಅದು ನೋಡೋಕ್ಕಿಂತ ನಿನ್ನ ನೋಡೋಕ್ಕೆ ತುಂಬ ಇಷ್ಟ. ಅದಕ್ಕೆ ಆಗ್ಲಿಂದ ನಿನ್ನೇ ನೋಡ್ತಿರೋದು.
<laughs> ಶರಣ್, ಇಬ್ರಿಗೂ ಹೋಗಿ ಒಂದು ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಬರ್ತೀರಾ? ಇಬ್ರು ಇಲ್ಲೇ ಕುತ್ಕೊಂಡು ಮಾತಾಡ್ತಾ ಕುಡಿಯೋಣ.
ಓ, ಅದಕ್ಕೇನಂತೆ, ನನ್ನ ಮುದ್ದಿನ ಹೆಂಡತಿಗೆ ನಾನು ಅಷ್ಟು ಮಾಡಲ್ವಾ? ಇರು ಬಂದೆ. ಅಣ್ಣ, ನೀನೇನಿಲ್ಲಿ? ಅದು ಅಪ್ಪ ಇನ್ನೂ ನನಗೆ ಯಾರೂ ಕಾಫಿನೇ ಕೊಟ್ಟಿಲ್ಲ ಅಂತ ಕೇಳ್ತಾ ಇದ್ರು. ಅದಕ್ಕೆ ಶರಣಿಗೆ ಹೇಳೋಣ ಅಂತ ಬಂದೆ, ಒಂಚೂರು ಕಾಫಿ ಮಾಡು ಅಂತ. ಯಾಕೆ, ಅಮ್ಮ ಇನ್ನೂ ಕಾಫಿ ಮಾಡಿಲ್ವಾ? ಇಲ್ಲ, ಅಮ್ಮ ಇನ್ನೂ ಎದ್ದಿಲ್ಲ, ಅದಕ್ಕೆ ಅಪ್ಪ ಶರಣ್ಯಾಗ ಹೇಳು ಅಂದರು. ಅಲ್ಲ, ದಿನಾಗ್ಲೂ ಅಮ್ಮನೇ ತಾನೇ ಅಪ್ಪಂಗೆ ಕಾಫಿ ಕೊಡ್ತಿದ್ದಿದ್ದು, ಇವತ್ತೇನೋ ಶರಣಿಂಗ್ ಹೇಳು ಅಂದಿದ್ದಾರೆ. ಅದು ಶರಣ್ ದಿನ ಸುಮಾ ಕಾಫಿ ಕೊಡ್ತಿದ್ಲಂತೆ ಅಪ್ಪಂಗೆ. ಸುಮಾ ಆಗಿದ್ರೆ ಕರೆಕ್ಟ್ ಟೈಮ್ಗೆ ನನಗೆ ಕಾಫಿ ತಂದ್ಕೊಟ್ಟಿರೋಳು, ಇವತ್ತಿನ್ನೂ ಯಾರೂ ತಂದ್ಕೊಟ್ಟಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಶರಣ್ಯ ಮಾಡಲಿ, ಅವಳಿಗೊಂದು ಸ್ವಲ್ಪ ಹೇಳು ಅಂದರು, ಅದಕ್ಕೆ ಬಂದೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ಏನು ಭಾವ? ನಿಮ್ಮ ಹೆಂಡತಿ ಸರಿಯಾದ ಟೈಮಿಗೆ ಎಲ್ಲಾನು ಮಾಡ್ತಾ ಇದ್ರು, ನಾನೇನು ಮಾಡಲ್ಲ ಅಂತ ಅಲ್ವಾ?
ಅಯ್ಯೋ, ಹಾಗೇನಿಲ್ಲ ಶರಣ್ಯ, ನೀನು ಆ ರೀತಿ ಅನ್ಕೋಬೇಡ. ಅಪ್ಪ ಸುಮಾ ಇಲ್ವಲ್ಲ, ಅದ್ರ ಬದಲು ಶರಣ್ಯಾಗೆ ಹೇಳು ಅಂದರು ಅಷ್ಟೇ. ಅತ್ತಿಗೆ ಇಲ್ಲ ಅಂತ ಶರಣ್ಯ ಯಾಕೆ ಮಾಡಬೇಕು ಅಣ್ಣ? ಇದೊಳ್ಳೆ ಕತೆ ಬಂತಲ್ಲ. ನೋಡು, ನನ್ನ ಹೆಂಡತಿ ಕೈಲಿ ನಾನು ಯಾವ ಕೆಲಸನೂ ಮಾಡ್ಸಲ್ಲ. ಬೇಕಿದ್ರೆ ನಿವೇದಿತಂಗೋ ಅಮ್ಮಂಗೋ ಹೋಗಿ ಹೇಳು. ಶರಣ್ಯ ಏನು ಈ ಮನೆ ಕೆಲಸದವಳು ಅಂತ ತಿಳ್ಕೊಂಡಿದ್ದೀರಾ ಎಲ್ಲರೂ?
ಶರಣ್, ನಿಮ್ಮ ಅತ್ತಿಗೆಗಾದ್ರೆ ತವ್ರ ಮನೆ ಇದೆ, ಅದಕ್ಕೆ ಅವ್ರು ಹೋಗಿದ್ದಾರೆ. ನನಗೆ ಇಲ್ಲಿ ತವ್ರ ಮನೆ ಇಲ್ವಲ್ಲ, ನಮ್ಮಪ್ಪ ಅಮ್ಮ ಫಾರಿನ್ ಹೊಟ್ಟೋದ್ರಲ್ಲ, ಅದಕ್ಕೆ ನಾನು ಎಲ್ಲೂ ಹೋಗಲ್ಲ ಅಂತ ಇವ್ರುಗಳಿಗೆಲ್ಲ ಚೆನ್ನಾಗಿ ಗೊತ್ತು. ಅದಕ್ಕೆ ಎಲ್ಲ ಕೆಲಸನೂ ನನಗೆ ಹೇಳ್ತಾರೆ. ಇವ್ರ ಹೆಂಡತಿ ಮಾತ್ರ ಆರಾಮಾಗಿ ತವ್ರಿಗೆ ಹೋಗ್ಬೋದು, ನಾನು ಇಲ್ಲಿ ಮನೆ ಕೆಲಸದವಳ ಥರ ಕೆಲಸ ಮಾಡ್ಕೊಂಡು ಇರಬೇಕು.
ಶರಣ್ಯ, ನೀನು ಬೇಜಾರಾಗಬೇಡ, ನನಗೂ ಬೇಜಾರಾಗುತ್ತೆ. ನೀನು ಯಾವ ಕೆಲಸನೂ ಮಾಡಬೇಡ, ಗೊತ್ತಾಯ್ತಾ? ಹೋಗು, ಆರಾಮಾಗಿ ಮಲ್ಕೊ ಹೋಗು ನೀನು. ಅಲ್ಲ ಶರಣ್, ಇವತ್ತು ಒಂದು ದಿವಸ ಕಾಫಿ ಮಾಡಿದಿದ್ರೆ ಏನಾಗ್ತಿತ್ತು? ಅಣ್ಣ, ನಿನ್ನ ಹೆಂಡ್ತಿನ ತವರು ಕಳಿಸ್ಬಿಟ್ಟು ನನ್ನ ಹೆಂಡ್ತಿನ ಕೆಲಸ ಮಾಡು ಅಂದರೆ ನನಗೆ ಬೇಜಾರಾಗಲ್ವಾ? ನೀನು ಯಾಕೆ ಅದಕ್ಕೇನ ಒಂದು ತಿಂಗಳ ಮಟ್ಟಕ್ಕೆ ತವ್ರಿಗೆ ಕಳಿಸ್ದೆ? ಏನೋ ತವ್ರ ಮನೆ ಅಂದರೆ ಒಂದೆರಡು ದಿನ ಇರಬೇಕು, ವಾಪಸ್ ಬರಬೇಕಪ್ಪ. ಈಗ ಶರಣ್ಯನು ಪದೇ ಪದೇ ಹೋಗಿ ಅವ್ರ ತವ್ರ ಮನೇಲಿ ಕೂತ್ಕೋತಾಳ? ಕೂತ್ಕೊಳ್ಳೋಕ್ಕೆ ಅವಳಿಗೆ ತವ್ರ ಮನೆನೇ ಇಲ್ವಲ್ಲ, ನಮ್ಮ ಅತ್ತೆ ಮಾವ ಫಾರಿನ್ಗೆ ಹೊಟ್ಟೋಗಿದಾರಲ್ಲ, ಅದಕ್ಕೆ ನಿಮಗೆಲ್ಲ ಸದ್ರ ಅವಳೆಲ್ಲೂ ಹೋಗಲ್ಲ ಅಂತ. ಅದೇ ಅದಕ್ಕೆ ಏನಾದರೆ ಅವ್ರಿಗೆ ಬೇಜಾರಾದಾಗ ತವ್ರ ಮನೆ ಕಳಿಸ್ತೀಯಲ್ಲ.
ಇದೇನಿದು, ಶರಣ್ ಈ ರೀತಿ ಮಾತಾಡಿ ಹೋದ? ಅಮ್ಮ, ಯಾಕಮ್ಮ ಇಷ್ಟು ಬೇಜಾರಾಗಿದ್ಯಾ? ಏನಾಯ್ತು?
ಕಿರಣ್, ಬೆಳಗಿಂದ ಅಪ್ಪ ಒಂದೇ ಸಮ ಬೈತಾ ಇದ್ದಾರೆ ಕಣೋ ನನ್ನ, ಇನ್ನೂ ಕಾಫಿ ಕೊಟ್ಟಿಲ್ಲ ಅಂತ. ನಿನ್ನೆ ರಾತ್ರಿ ಒಂದು ರಾಶಿ ಪಾತ್ರೆ ಇತ್ತು, ಅದನ್ನೆಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಮಲಗೋ ಅಷ್ಟೊತ್ತಿಗೆ 11:30 ಆಯಿತು. ನನಗೂ ವಯಸ್ಸಾಗ್ತಿದೆ ಅಲ್ವಾ, ಮೊದಲಾಗಿ ಕೆಲಸ ಮಾಡೋಕ್ಕಾಗ್ತಿಲ್ಲ. ನಾನು ಹೇಳೋ ಅಷ್ಟೊತ್ತಿಗೆ ಸುಮಾ ಬಾಗ್ಲಿಗೆ ನೀರು ಹಾಕಿ ರಂಗೋಲಿ ಇಟ್ಟು ನಿಮ್ಮ ಅಪ್ಪಂಗೆ ಕಾಫಿ ಕೊಟ್ಟಿರೋಳು. ಆಮೇಲೆ ನನಗೆ, ಶರಣ್ಗೆ, ಶರಣ್ಯ, ನಿವೇದಿತಾ ಎಲ್ರಿಗೂ ಏನೇನು ಬೇಕೋ ಅದನ್ನು ತಂದ್ಕೊಡೋಳು. ನಿನಗೂ ಅಷ್ಟೆ. ಇವತ್ತು ಅವಳಿಲ್ವಲ್ಲ, ಅದಕ್ಕೆ ಕೆಲಸಗಳೆಲ್ಲ ಹಾಗೆ ಉಳ್ಕೊಂಡಿದೆ. ನಿಮ್ಮಪ್ಪ ನೋಡಿದ್ರೆ ಒಂದೇ ಸಮ ನನ್ನನ್ನು ಬೈತಾ ಇದ್ದಾರೆ. ಅತ್ತೆ, ಇದ್ಯಾಕತ್ತೆ ಅಳ್ತಾ ಇದ್ದೀರಾ? ಏನಾಯ್ತು?
ಅದು ಶರಣ್ಯ, ಇಷ್ಟೊತ್ತಾದರೂ ಯಾರೂ ಕಾಫಿ ಕೊಟ್ಟಿಲ್ಲ ಅಂತ ಅಪ್ಪ ಅಮ್ಮನ ಮೇಲೆ ಕೂಗಾಡಿದ್ರಂತೆ. ಅದಕ್ಕೆ ಅಮ್ಮಂಗೆ ಬೇಜಾರಾಗಿ ಅಳ್ತಾ ಇದ್ದಾರೆ.
ಅಲ್ಲ ಅತ್ತೆ, ಇಷ್ಟು ವರ್ಷ ಸಂಸಾರ ಮಾಡಿದ್ದೀರಾ, ಗಂಡಂಗೆ ಏನ್ ಬೇಕು ಅನ್ನೋದು ನಿಮಗೆ ಗೊತ್ತಿಲ್ವಾ? ಬೇಗ ಎದ್ದು ಕಾಫಿ ಮಾಡ್ಕೊಡತ್ತಾನೆ. ಶರಣ್ಯ, ಸಂಸಾರ ಮಾಡೋದು ನಿನ್ನಿಂದ ನಾನು ಕಲಿಬೇಕಾಗಿಲ್ಲ. ನಾನು ಎಲ್ಲ ಇಷ್ಟು ವರ್ಷ ಮಾಡ್ಕೊಂಡು ಬಂದಿದ್ದೀನಿ. ನೀನು ಈ ಮನೆ ಸೊಸೆ, ಬೆಳಗ್ಗೆ ಬೇಗ ಎದ್ದು ಎಲ್ರಿಗೂ ನೀನೇ ಕಾಫಿ ಮಾಡ್ಕೊಡ್ಬೋದಾಗಿತ್ತಲ್ಲ. ಇದೊಳ್ಳೆ ಕಥೆ ಆಯ್ತಲ್ಲ ಅತ್ತೆ, ಮಾವ ನಿಮ್ಮನ್ ಬೈದ್ರು ಅಂತ ನೀವ್ಯಾಕೆ ನನ್ನನ್ನು ಅಂತಿದ್ದೀರಾ? ನಾನೇನು ನಿನ್ನ ಅಂತ ಇಲ್ಲ, ಈ ಮನೇಲಿ ನಿನ್ನ ಕರ್ತವ್ಯ ಏನು ಅನ್ನೋದನ್ನ ನೆನಪಿಸ್ದೆ ಅಷ್ಟೇ. ನೋಡಿ ಅತ್ತೆ, ಸುಮಾ ಅಕ್ಕಂತರ 3 ಹೊತ್ತು ಅಡುಗೆ ಮನೇಲಿದ್ದು ಎಲ್ಲ ಕೆಲಸಗಳನ್ನು ಮಾಡೋಕ್ಕೆ ನನ್ನಿಂದ ಆಗಲ್ಲ. ಬೇಕಿದ್ರೆ ಸುಮಾ ಅಕ್ಕನ ವಾಪಸ್ ಕರೆಸ್ಕೊಳ್ಳಿ, ಇಲ್ಲಾಂದ್ರೆ ಯಾರನ್ನಾದ್ರೂ ಮನೆ ಕೆಲಸದವಳನ್ನ ಇಟ್ಕೊಳ್ಳಿ. ಇದೆಲ್ಲ ನನ್ನಿಂದ ಆಗಲ್ಲ. ಅಷ್ಟಕ್ಕೂ ನೀವು ಮಾಡೋ ತಿಂಡಿ ಅಡುಗೆನ ತಿನ್ನಕ್ಕೂ ನನ್ನಿಂದ ಆಗಲ್ಲ.
ಶರಣ್ಯ, ಏನು ಮಾತು ಅಂತ ಮಾತಾಡ್ತಿದ್ಯಮ್ಮ? ಸ್ವಲ್ಪ ದೊಡ್ಡವರು ಚಿಕ್ಕವರು ಅಂತ ನೋಡ್ಕೊಂಡು ಮಾತಾಡೋದನ್ನ ಕಲಿ. ಆಯಿತು, ನಮ್ಮಮ್ಮ ಮಾಡೋ ಊಟ ತಿಂಡಿ ನಿನಗೆ ಇಷ್ಟ ಆಗಲಿಲ್ಲ ಅಂದರೆ ನೀನೇ ಮಾಡ್ಬೋದಲ್ಲ?
ಓ, ಇದೊಳ್ಳೆ ಚೆನ್ನಾಗಿದೆ ಬಾಬಾ ನೀವು ಹೇಳ್ತಿರೋದು. ಸುಮಾ ಅಕ್ಕ ಮಾತ್ರ ಆರಾಮಾಗಿ ಅವ್ರ ತಾಯಿ ಮನೇಲಿ ಕಾಲ ಕಳಿಬೋದು, ನಾನಿಲ್ಲಿ ಮನೆ ಕೆಲಸದವ್ರ ಥರ ಕೆಲಸ ಮಾಡಬೇಕು. ನಿಮ್ಗಷ್ಟಕ್ಕೂ ಬೇಕಿದ್ರೆ ನಿಮ್ಮ ಹೆಂಡತಿನ ತವ್ರ ಮನೆಯಿಂದ ವಾಪಸ್ ಕರೆಸ್ಕೊಳ್ಳಿ, ನನಗೆ ಆರ್ಡರ್ ಮಾಡಕ್ಕೆ ಬರಬೇಡಿ. ನೋಡಿದ್ಯಪ್ಪ ಕಿರಣ್, ಅವಳು ಹೇಗೆ ಮಾತಾಡ್ ಹೋದ್ಲು. ಪಾಪ ಸುಮಾ, ಅವಳ ತಾಯಿ ಮನೆಗೆ ಹೋಗಿ ಇನ್ನೂ ಒಂದ್ ದಿವಸನೂ ಆಗಿಲ್ಲ, ಆಗ್ಲೇ ಇವರೆಲ್ಲ ಈ ರೀತಿ ಮಾತಾಡ್ತಿದ್ದಾರೆ.
ಅಮ್ಮ, ನಾಳೆಯಿಂದ ಎಲ್ಲ ಸರಿ ಹೋಗುತ್ತೆ ಬಿಡು, ನೀನೇನು ತಲೆ ಕೆಡ್ಸ್ಕೋಬೇಡ.
ಇಲ್ಲಪ್ಪ, ಇದು ಯಾಕೋ ಸರಿ ಹೋಗೋ ಥರ ಕಾಣ್ತಿಲ್ಲ. ಒಂದು ವಾರ ಬಿಟ್ಟು ನೀನೇ ಹೋಗಿ ಸುಮನ್ ಕರ್ಕೊಂಡ್ ಬಾ.
ಅಯ್ಯೋ ದೇವ್ರೇ, ಅವಳು ಹೋದ್ಲು ಅಂತ ನೆಮ್ಮದಿಯಾಗಿದ್ದೆ, ಇದು ಬೇರೆನಾ? ಅಮ್ಮ, ನಾನು ಯಾರನ್ನಾದ್ರೂ ಕೆಲಸ ಮಾಡೋಕೆ ಗೊತ್ತು ಮಾಡ್ತೀನಿ, ನೀನೇನು ತಲೆ ಕೆಡ್ಸ್ಕೋಬೇಡ. ಸುಮಾ ಅಲ್ಲೇ ಇರಲಿ.
ಅಮ್ಮ, ಇವತ್ತು ನಾನು ಕಾಲೇಜಿಗೆ ಹಾಕೊಂಡು ಹೋಗೋ ಡ್ರೆಸ್ ಐರನ್ನೇ ಆಗಿಲ್ಲ. ಸುಮಾ ಅದಕ್ಕೆ ಇದ್ದಿದ್ರೆ ಎಲ್ಲನೂ ರೆಡಿ ಮಾಡಿಟ್ಟಿರೋರು. ಈಗ ನನಗೆ ಕಾಲೇಜಿಗೆ ಲೇಟ್ ಆಗ್ತಿದೆ, ತಿಂಡಿ ಆದ್ರೂ ಕೊಡು. ನಿವೇದಿತಾ, ಇವತ್ತಿನ್ನೂ ತಿಂಡಿ ಆಗಿಲ್ಲಮ್ಮ, ನಾನೇ ಲೇಟಾಗಿ ಎದ್ದೆ. ಅಮ್ಮ, ನೀನೇನೋ ಲೇಟಾಗಿ ಎದ್ದೆ ಸರಿ, ಶರಣ್ಯ ಅದಕ್ಕೆ ಏನು ಮಾಡ್ತಿದ್ರು? ಅವ್ರಿಗೆ ಒಂಚೂರು ತಿಂಡಿ ಮಾಡೋಕ್ಕಾಗಲ್ವಾ? ಯಾರಿಗೆ ಹೇಳ್ತಾ ಇದ್ಯಾ ನಿವೇದಿತಾ ನೀನು? ನನ್ನನ್ನೇ ನಿಮ್ಮನೆ ಕೆಲಸದವಳು ಅಂತ ತಿಳ್ಕೊಂಡಿದ್ದೀರಾ ಎಲ್ಲರೂ? ನಾನು ಕೆಲಸದವರು ಅಂತ ಹೇಳಿಲ್ಲ ಅದಕ್ಕೆ. ಅಮ್ಮ ಲೇಟಾಗಿ ಎದ್ದೇಳ್ತಾರೆ ಅಂತ ನಿಮಗೆ ಗೊತ್ತು ತಾನೆ? ನೀವೇ ಒಂದು ಸ್ವಲ್ಪ ತಿಂಡಿ ಮಾಡಿದಿದ್ರೆ ಎಲ್ರಿಗೂ ಸಹಾಯ ಆಗ್ತಿತ್ತು ಅಂತ ಹೇಳ್ದೆ ಅಷ್ಟೇ. ಸುಮಾ ಅದಕ್ಕೆ ಇದ್ದಿದ್ರೆ ಇಷ್ಟೊತ್ತಿಗೆಲ್ಲ ಅವರೇ ಮಾಡಿರೋರು. ನೀನೇನು ಚಿಕ್ಕ ಹುಡುಗಿನ? ಎದ್ದು ನೀನೇ ಮಾಡಬೇಕಾಗಿತ್ತು. ನಾಳೆ ನೀನು ಗಂಡನ ಮನೆಗೆ ಹೋಗ್ಬೇಕು ತಾನೆ? ಅಲ್ಪ ಸ್ವಲ್ಪ ತವ್ರ ಮನೇಲೆ ಕಲ್ತ್ಕೊಂಡಿದ್ರೆ ನಾಳೆ ಗಂಡನ ಮನೆಗೆ ಹೋಗಿ ಮಾಡಕ್ಕೆ ಸುಲಭ ಆಗುತ್ತೆ. ನಿನ್ ಡ್ರೆಸ್ ನೀನು ಐರನ್ ಮಾಡ್ಕೊಳಕ್ಕೂ ನಿನಗಾಗಲ್ಲ, ಇಲ್ಲಿ ನನ್ನನ್ನಂತ ಇದ್ದಾಳೆ ತಿಂಡಿ ಮಾಡಲಿಲ್ಲ ಅಂತ. ಆಯ್ತು ಬಿಡಿ, ನೀವು ಮಾಡಬೇಡಿ ಸರಿನಾ? ನಾನು ಅದನ್ನೇ ಹೇಳ್ತಾ ಇರೋದು, ಮಾಡಲ್ಲ ಅಂತ. ಇನ್ನೊಂದು ವಿಷಯ, ನಾನು ಶರಣ್ ದಿನ ಝೊಮ್ಯಾಟೊ ಸ್ವಿಗ್ಗಿಲೇ ಆರ್ಡ್ರ್ ಮಾಡಿ ತರಿಸ್ಕೊಂಡು ತಿಂತೀವಿ. ನೀವು ಮಾಡೋ ಅಡುಗೆನ ನಾವು ಖಂಡಿತ ಊಟ ಮಾಡಲ್ಲ, ಇದೊಂದು ತಿಳ್ಕೊಳ್ಳಿ. ಆಮೇಲೆ ಅಯ್ಯೋ ಒಂದು ರಾಶಿ ಮಾಡಿಬಿಟ್ಟಿದ್ದೆ ಮುಂಚೆನೇ ಹೇಳಕ್ಕಾಗ್ತಿರ್ಲಿಲ್ವಾ ಅಂತ ಅದಕ್ಕೂ ಬೈಬೇಡಿ. ನೋಡಿದ್ಯಾ ಅಣ್ಣ ಹೇಗೆ ಮಾತಾಡೋದ್ರು ಅತ್ತಿಗೆ? ಸುಮಾ ಅತ್ತಿಗೆ ಎಲ್ಲ ಕೆಲಸನೂ ಮಾಡಿದ್ರು, ಒಂದು ದಿನ ಒಬ್ಬರ ಮೇಲೆ ರೇಗಾಡಿಲ್ಲ ಕೂಗಾಡಿಲ್ಲ. ಪಾಪ ಅವರು, ಅವರನ್ನು ಯಾರು ವಿಚಾರಿಸ್ಕೋತಿರ್ಲಿಲ್ಲ, ಆದ್ರೆ ಅವ್ರು ಮಾತ್ರ ಎಲ್ಲರನ್ನೂ ವಿಚಾರಿಸ್ಕೊಳ್ಳೋರು. ಆದಷ್ಟು ಬೇಗ ಸುಮಾ ಅತ್ತಿಗೆ ಫೋನ್ ಮಾಡಿ ಇಲ್ಲಿಗೆ ಬರಕ್ ಹೇಳು. ಅಲ್ಲ, ಈ ಕಿರಣ್ಗೆ ಎಲ್ಲರೂ ಎಷ್ಟು ಹೇಳ್ತಿದ್ರು, ಸುಮಾಗ್ ಫೋನ್ ಮಾಡಕ್ ಯಾಕೆ ಹೀಗಾಡ್ತಿದ್ದಾನೆ ಏನಪ್ಪ. ಸುಮಾ ಹೋದ್ಮೇಲೆ ಆ ಮನೆ ಪರಿಸ್ಥಿತಿ ಹೇಗಾಗಿರುತ್ತೆ ಅಂದ್ರೆ, ರಾಜೇಶ್ವರಿ ಒಬ್ಬರೇ ಎಲ್ಲ ಕೆಲಸನೂ ನಿಭಾಯಿಸ್ತಿರ್ತಾರೆ. ಶರಣ್ ಶರಣ್ಯ ಇಬ್ರು ಆ ಮನೆಗೆ ಸಂಬಂಧನೇ ಇಲ್ವೇನೋ ಅನ್ನೋ ಥರ ಇರ್ತಾರೆ. ಇಷ್ಟೆಲ್ಲ ಆದ್ರೂ ಕಿರಣ್ ಸುಮಂಗ್ ಒಂದು ಫೋನು ಮಾಡಲ್ಲ, ಅವಳ ಬಗ್ಗೆ ಯೋಚನೆ ಮಾಡೋಕ್ಕೂ ಅವನಿಗೆ ಇಷ್ಟ ಆಗ್ತಿರಲ್ಲ. ಈ ಕಡೆ ಸುಮಾ ತನ್ನ ಫ್ರೆಂಡ್ ಮನೆಗೆ ಬಂದು ತನ್ನ ಪರಿಸ್ಥಿತಿ ಎಲ್ಲ ಅವಳಿಗೆ ಹೇಳ್ಕೊತಾ ಇರ್ತಾಳೆ. ಸುಮಾ, ನೀನು ಏನೇ ಯೋಚನೆ ಮಾಡಬೇಡ. ನೋಡು, ನನಗೂ ನಿನ್ನನ್ನು ಬಿಟ್ರೆ ಇನ್ಯಾರಿದ್ದಾರೆ ಹೇಳು? ನಾನು ವರ್ಕ್ ಮಾಡ್ತೀನಲ್ಲ ಅದೇ ಆಫೀಸಲ್ಲಿ ನಿನಗೂ ಒಂದು ಕೆಲಸ ಕೊಡಿಸ್ತೀನಿ. ನೀನು ಕೆಲ್ಸಕ್ಕೆ ಹೋಗು, ಆಗ ಇದ್ರ ಎಲ್ಲದ್ರಿಂದನೂ ಹೊರಗಡೆ ಬರ್ಬೋದು. Thanks Sheila, ನೀನಾದರೂ ನನ್ನ ಅರ್ಥ ಮಾಡ್ಕೊಂಡಿಯಲ್ಲ. ಆದರೂ ನಾನು ಏನು ತಪ್ಪು ಮಾಡಿದ್ದೀನಿ ಶೀಲಾ? ಕಿರಣ್ ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ಸುಮಾ, ಇವತ್ತಲ್ಲ ನಾಳೆ ಕಿರಣ್ಗೆ ನಿನ್ನ ಬೆಲೆ ಏನು ಅಂತ ಗೊತ್ತಾಗೇ ಆಗುತ್ತೆ. ಅವರೇ ನಿನ್ನ ಹುಡ್ಕೊಂಡು ಬರ್ತಾರೆ, ನೋಡ್ತಿರು ಬೇಕಾದ್ರೆ. <laughs> ಇಲ್ಲ ಶೀಲಾ, ನನ್ನ ಬೆಲೆ ಗೊತ್ತಾಗಕ್ಕೆ ಅವ್ರಿಗೆ 6 ತಿಂಗಳಿಗೆ ಸಮಯ ಬೇಕಾಗಿತ್ತಾ ಹೇಳು? ನನ್ನ ಬೆಲೆ ಬೇಡ, ನನ್ನ ಮುಖ ಸಹ ಅವ್ರು ನೋಡಿ ಸರಿಯಾಗಿ ಮಾತಾಡಲ್ಲ ಗೊತ್ತಾ? ನಾನು ಅಂದರೆ ಅವ್ರಿಗೆ ಆಗಲ್ಲ, ಇನ್ನು ಅವರು ನನ್ನನ್ನು ಯಾಕೆ ಹುಡ್ಕೊಂಬರ್ತಾರೆ ಶೀಲಾ? ನೋಡು, ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋದು ಬಿಟ್ಟು ನೀನು ನಾಳೆಯಿಂದನೇ ನಮ್ಮ ಆಫೀಸಿಗೆ ನನ್ನ ಜೊತೆಗೆ ಬಾ. ನಿನಗೂ ಮನಸ್ಸಲ್ಲಿರೋ ನೋವೆಲ್ಲ ಕ್ರಮೇಣ ಕಡಿಮೆ ಆಗುತ್ತೆ, ಹಾಗೆ ಸಂಪಾದನೆ ಕೂಡ ಆಗುತ್ತೆ. ನಾಳೆ ಏನಾದರೂ ನಿನ್ನ ದುಡಿಮೆ ನಿನ್ನ ಕೈ ಬಿಡಲ್ಲ.
ಹೌದು ಶೀಲಾ, ನೀನು ಹೇಳ್ತಿರೋದು ಸರಿ. ಸರಿ ಬಾ, ಊಟ ಮಾಡುವಂತೆ. ಮನೆ ಪರಿಸ್ಥಿತಿ ನೋಡಿ ಕಿರಣ್ ತನ್ನ ಮನಸ್ಸನ್ನ ಬದಲಾಯಿಸ್ಕೊಂಡು ಸುಮಾಗೆ ಫೋನ್ ಮಾಡಿ ವಾಪಸ್ ಮನೆಗೆ ಕರ್ಸ್ಕೊತಾನ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.